ಯಾವ ಬಸವಣ್ಣವರು ವಿಷನ್ ಹಾಕೊಟ್ಟಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅದು ಕಾನೂನಾಗಿ ತಂದ್ರು ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಈ ದೇಶದಲ್ಲಿ ಯುವಕರಿದ್ದೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ SC ST ಸಮಾಜಕ್ಕೆ ಮಾತ್ರ ಅಷ್ಟು ನಿಮಗೆ ಗುರುತು. If ask any of you, please speak about Baba Saheb Ambedkar 5 minutes, ನೀವ್ಯಾರು ಮಾತನಾಡೋದಲ್ಲ. ಯಾಕಂದ್ರೆ ದಿನಾ ಬೆಳಗ್ಗೆ ಎದ್ರೆ ನಮ್ಮ ದೇಶದ ಈ ಸೊಸೈಟಿನಲ್ಲಿ ಇಂಜಿನಿಯರಿಂಗ್ ಹಂಗೆ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ SC ST ಜನ, ಬಸವಣ್ಣರಂತಂದ್ರೆ ಏನ ಲಿಂಗಾಯತರಿಗೆ ಅಷ್ಟೇ ಸೀಮಿತ, ಛತ್ರಪತಿ ಶಿವಾಜಿ ಮಹಾರಾಜ್ ಅಂದ್ರೆ ಮರಾಠರಿಗೆ, ಕನಕರು ಅಂತಂದ್ರೆ ಕುರುಬರಿಗೆ. ಈ ರೀತಿಯಾದಂತ ವ್ಯವಸ್ಥೆಯಲ್ಲಿ ನಾವು ಇವತ್ತಿದ್ದೀವಿ. ಇದು ಮೀರಿ ನೀವು ಹೋಗ್ಬೇಕಾಗತ್ತೆ, ಇದು ಮೀರಿ ನೀವು ಹೋಗ್ಬೇಕಾಗತ್ತೆ. ಹೋಗ್ಬೇಕಾಗಿದ್ರೆ ವಿಮರ್ಶನೆ ಆಗ್ಬೇಕು, ವಿಚಾರದಲ್ಲಿ ವಿಮರ್ಶನೆ ಆಗ್ಬೇಕು, ಬದಲಾವಣೆ ಆಗ್ಬೇಕಂದ್ರೆ it can only go by intellectual space ಮಾತ್ರ.